ಲೇಸೆನಿಸಿಕೊಂಡು ಐದು ದಿನ ಬದುಕಿದರೇನು ಲೇ ನಾಲ್ಕು ದಿನ ಬದುಕಿದರೇನು ಲೇ ಮೂರು ದಿನ ಬದುಕಿದರೇನು ಲೇ ಎರಡು ದಿನ ಬದುಕಿದರೇನು ಲೇಸೆನಿಸಿಕೊಂಡು ಒಂದು ದಿನ ಬದುಕಿದರೇನು ಲೇ ನಮ್ಮ ಕೂಡಲ ಸಂಗನ ಶರಣರಲ್ಲಿ ಒಂದು ಕ್ಷಣ ಬದುಕಿದರೆ ಸಾಕು ಕೂಡಲು ಸಂಗಮ ನಮ್ಮ ರಾಜ್ಯದ ಆದರ್ಶ ವ್ಯಕ್ತಿಗಳಲ್ಲಿ ಒಬ್ಬರಾಗಿರುವಂತಹ ಈ ಕಾರ್ಯಕ್ರಮದ ಮೂಲ ಕರ್ತೃವಾಗಿರುವಂತಹ ಜೀವನೋತ್ಸಾಹ ಅಂತಕ್ಕಂತಹ ಶಬ್ದಕ್ಕೆ ಮಾದರಿಯಾಗಿರುವಂತಹ ನಮಗೆ ಆತ್ಮೀಯರಾದ ಡಾಕ್ಟರ್ ಬಸವರಾಜ್ ದಿಂಡೂರವರ ಅಭಿನಂದನಾ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ ಇದೀಗ ತಾನೇ ಆಶೀರ್ವಚನವನ್ನು ನೀಡಿ ನಿರ್ಗಮಿಸಿರುವಂತಹ ಕೊಪ್ಪಳ ಗವರ್ಮೆಂಟ್ ಸಂಸ್ಥಾನದ ಪೂಜ್ಯರಲ್ಲಿ ಹರಿಹರ ಪಂಚಮಸಾಲಿ ಪೀಠದ ಪೂಜ್ಯರಲ್ಲಿ ಬಸವರಾಜ್ ದಿಂಡೂರವರ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಸಂಸದರು ಆಗಿರುವಂತಹ ಬಸವರಾಜ ಅವರೇ ಬಹುಶಃ ಕ್ರಿಯಾಶೀಲತೆಗೆ ಒಂದು ಹೆಸರಾಗಿರುವಂತಹ ಮಾಜಿ ಸಚಿವರಾದ ಮುರುಗೇಶ್ ಅವರೇ ಉಳಿದೆಲ್ಲ ಗೌರವಾನ್ವಿತ ಪ್ರತಿಯೊಬ್ಬ ಮುಖ್ಯ ಅತಿಥಿಗಳೇ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ಬಿ ಎಸ್ ಉಮಾಪತಿಯವರೇ ಎಲ್ಲ ಮಹಾಜನಗಳೇ ಮಾತೆಯರೇ ಹಾಗೂ ದಿಂಡೂರವರ ಪರಿವಾರವೇ ದಿಂಡೂರವರು ನಮಗೆ ಪರಿಚಯ ಬಹಳ ವರ್ಷ ಆಯಿತು ಬಹುಶಃ ಅವರಷ್ಟು ವಿಶೇಷ ಗುಣಗಳನ್ನು ಬೇರೆ ಕಡೆ ಹುಡುಕೋದು ಬಹಳ ಕಷ್ಟ ಅನ್ನುವಷ್ಟರ ಮೆಟ್ಟಿಗೆ ಅವರ ಚಿಂತನೆಗಳು ಅವರ ಕ್ರಿಯಾಶೀಲತೆ ಬಹಳ ವಿಶೇಷವಾಗಿರುವಂತಹದ್ದು ಅವರನ್ನು ನಾವು ಕಂಡ ಹಾಗೆ ನೀವೆಲ್ಲ ರೈತರಿದ್ದರೆ ಗೊತ್ತಾಗುತ್ತೆ ನಿಮ್ಗೆ ನಾ ಹೇಳುವ ಉದಾಹರಣೆ ನಾವು ಹೊಲದಲ್ಲಿ ರಂಟಿ ಅಂತ ಬಳಸ್ತೀವಿ ಬೇರೆ ಬೇರೆ ಉಪಕರಣಗಳ ಹೆಸರುಗಳು ನಿಮಗೆ ಗೊತ್ತಿದಾವೆ ಆದರೆ ನಾವು ಬಿತ್ತುವ ಪೂರ್ವದಲ್ಲಿ ಕೊನೆಗೆ ಒಂದನ್ನು ಆ ಹೊಲದಲ್ಲಿ ಬಳಸ್ತೇವೆ ಅದು ಯಾವುದು ಅಂತಂದ್ರೆ ದಿಂಡು ಅಂತ ಆ ದಿಂಡನ್ನು ತಾವು ನೋಡಿರಬಹುದು ಒಂದು ಹೊಲ ಬಹಳ ಸುಂದರ ಕಾಣಬೇಕಾಗಿತ್ತು ಅಂತಂದ್ರೆ ದಿಂಡಾಡಬೇಕು ದಿಂಡಾಡಿದ್ರೆ ಮಾತ್ರ ಹೊಲ ಭಾಳ ಚಂದ ಕಾಣ್ತೈತಿ ನಮ್ಮ ಹಳ್ಳಿ ಜನ ಹೇಳೋದು ರೈತರು ಮಾತು ಏನಂದ್ರೆ ದಿಂಡಾಡಿದ ಹೊಲ ನೋಡು ಯಾಕೆ ಈ ಮಾತು ಅಂತಂದ್ರೆ ಹೊಲ ಛೊಲೋ ಆಗಬೇಕಾಗಿತ್ತಂದ್ರೆ ದಿಂಡಾಡಬೇಕು ಈ ಪಂಚಮಸಾಲಿ ಸಮಾಜ ಲಿಂಗಾಯತ ಸಮಾಜ ಬಹಳ ಚಂದ ಕಾಣಿದ್ದೆ ಯಾಕಂದ್ರೆ ಅವರು ಬಹಳ ಕಡೆಗೆ ಆಡಿದ್ದಾರೆ ಹಾಗಾಗಿ ಈ ಸಮಾಜ ಬಹಳ ಚೆಂದ ಪಂಚಮಸಾಲಿ ಸಮಾಜ ಒಕ್ ಒಕ್ಕಟ್ಟಾಗುವುದರಲ್ಲಿ ಪಂಚಮಸಾಲಿ ಸಮಾಜ ಗಟ್ಟಿಯಾಗುವುದರಲ್ಲಿ ಪಂಚಮಸಾಲಿ ಸಮಾಜಕ್ಕೆ ಒಂದು ಶಕ್ತಿ ಬರುವುದರಲ್ಲಿ ಒಂದು ಹಿಂದಿನ ದೊಡ್ಡ ಶಕ್ತಿ ಯಾರು ಅಂತಂದ್ರೆ ಈ ಸಮಾಜ ಅನ್ನೋ ಹೊಲಕ್ಕೆ ದೊಡ್ಡ ದಿಂಡು ಅಂದರೆ ದಿಂಡೂರವರು ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಗಮನಕ್ಕೆ ಹೇಳಲಿಕ್ಕೆ ಬಯಸ್ತೇವೆ ಈ ಸಮಾಜದ ಬಗ್ಗೆ ಎಷ್ಟು ಕಳಕಳಿ ಅವ್ರಿಗಿದೆ ಅನ್ನುವಂಥದ್ದನ್ನು ಬಹಳ ಹತ್ತಿರದಿಂದ ನಾವು ಕಂಡವರಾಗಿದ್ದೇವೆ ಒಬ್ಬ ವ್ಯಕ್ತಿ ಹುಟ್ಟಿದ ಮೇಲೆ ರಾಷ್ಟ್ರಕ್ಕೇನಾದರೂ ಮಾಡಬೇಕು ಅದು ಆಗಿಲ್ಲ ಅಂದರೆ ರಾಜ್ಯಕ್ಕಾದರೂ ಮಾಡಬೇಕು ಜಿಲ್ಲೆಗಾದರೂ ಮಾಡಬೇಕು ಅದು ಯಾವುದೂ ಆಗಿಲ್ಲ ಅಂತಂದ್ರೆ ತಾನು ಯಾವ ಸಮಾಜದಲ್ಲಿ ಹುಟ್ಟಿದ್ದಾನೆ ಆ ಸಮಾಜಕ್ಕಾದರೂ ಏನಾದರೂ ಮಾಡಬೇಕು ಸಮಾಜಕ್ಕೇನು ಮಾಡಕ್ಕಾಗಿಲ್ಲಂದ್ರೂ ತಾವು ಹುಟ್ಟಿದ ಮನೆಗಾದ್ರೂ ಏನಾದರೂ ಮಾಡಬೇಕು ಆ ಮಣಿತನಕ್ಕೆ ಏನಾದರೂ ಅಂದ್ರೂ ಕೂಡ ತನಗೆ ತಾನರ ಒಂದಿಷ್ಟು ಏನಾರ ಮಾಡಿಕೊಳ್ಳುವಂತಹ ಪ್ರಯತ್ನ ಮಾಡಬೇಕು ಅದು ಜೀವನ ಬಹುಶಃ ಅವರು ನಾನು ಕಂಡ ಹಾಗೆ ಅವರು ತಮಗೆ ಏನೂ ಮಾಡಿಕೊಂಡಿಲ್ಲ ಆದರೆ ತಾವು ಯಾವ ಸಮಾಜದಲ್ಲಿ ಹುಟ್ಟಿದ್ದಾರಾ ಸಮಾಜಕ್ಕೆ ಎಲ್ಲದನ್ನೂ ಮಾಡಿದ್ದಾರೆ ಎನ್ನುವಂತಹ ಅಭಿಮಾನದ ಮಾತನ್ನು ಒಂದು ಸತ್ಯವಾದ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಹಳಷ್ಟು ಖುಷಿ ಅನ್ನಿಸ್ತದೆ ಈ ಕಾರ್ಯಕ್ರಮ ಇಟ್ಕೊಂಡು ಕೂಡಲೇ ಅವ್ರು ನಮಗೆ ಮಾಹಿತಿ ಕೊಟ್ಟರು ನೀವು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಬರ್ತೀವಿ ಅಂತ ಹೇಳಿದೀವಿ ನಾವು ಎಷ್ಟು ಶಿಸ್ತು ಅಂತಂದರೆ ಬರ್ತೀವಂತ ಹೇಳಿದ ಕ್ಷಣ ಬಿಡಲಿಲ್ಲ ಒಂದಿಷ್ಟು ಜನ ಸಿರಹಟ್ಟಿ ಹಿರಿಯರನ್ನ ನನಗೆ ಆರಾಮಿಲ್ಲ ನಾನೇ ಬರಬೇಕಾಗಿತ್ತು ಹೋಗಿ ನೀವು ಆಮಂತ್ರಣ ಮಾಡಿ ಫೋಟೋ ಹಾಕಬೇಕು ನನಗೆ ಆ ಫೋಟೋ ಕಳಿಸ್ಬೇಕಂತ ಹೇಳಿದಾಗ ಅವ್ರು ಇದ್ದಿದ್ದೆ ಅಂದ್ರೆ ಆಸ್ಪತ್ರೆ ನಾವು ಅವ್ರಿಗೊಂದು ಮಾತಂದ್ವಿ ನಿಮ್ಮ ಪರಿಪೂರ್ಣ ಆರೋಗ್ಯದ ನಂತರ ಈ ಕಾರ್ಯಕ್ರಮ ಇಟ್ಟುಕೊಂಡ್ರೆ ಚಲೋ ಆಗುತ್ತಲ್ಲ ಇಷ್ಟು ಅನಾರೋಗ್ಯದಲ್ಲಿ ಆಸ್ಪತ್ರೆಯಲ್ಲಿ ಇದ್ದು ಕೂಡ ಯಾಕೆ ಈ ಕಾರ್ಯಕ್ರಮ ಇಟ್ಟುಕೊಂಡಿರಿ ಆರಾಮ ಆಗ್ಬೇಕು ನೀವು ಅಂತ ಒಂದು ಮಾತನ್ನು ಹೇಳಿದರೆ ಅದು ಎಂತಹ ಅದ್ಭುತ ಶಕ್ತಿ ಆ ಮನುಷ್ಯ ಪುಣ್ಯಾತ್ಮಕ ಅಂದರೆ ಅಜ್ಜವರು ಆ ಕಾರ್ಯಕ್ರಮದ ತಾರೀಕಿನ ಹಿಂದಿನ ದಿವಸನ ಗ್ಯಾರಂಟಿ ಡಿಸ್ಚಾರ್ಜ್ ಹಾಕಿನಿ ನೂರಕ್ಕೆ ನೂರು ಗಟ್ಟಿಯಾಗಿರ್ತೀವಿ ನನಗೆ ಅದು ಖಾತ್ರಿ ಇದೆ ಅಂತ ಹೇಳಿದ್ರು ಅವರು ಏನದು ಆ ಮನಸ್ಥಿತಿ ಅಂತ ಹಿಂದೆ ಕೊಪ್ಪಳದ ಶ್ರೀಗಳು ಹೇಳಿದ ಹಾಗೆ ಕೋಮಾದೊಳಗೆ ಹೋಗಿರು ಕೋಮಾದಾಗ ಹೋಗಿ ಹೊಳ್ಳೆ ಬಂದವರು ಈಗ ನಿನ್ನ ಎಲ್ಲಿಂದ ಬಂದಾರಪ್ಪ ಅಂತಾದ್ರೂ ಮನೆಯಿಂದ ಬಂದಿಲ್ಲ ಆಸ್ಪತ್ರೆಯಿಂದ ಬಂದಾರ ಈ ಕೊಪ್ಪಳದಲ್ಲಿ ಒಬ್ರು ಹಿರಿಯ ಯಜಮಾನರಿದ್ರು ತಾವು ಯಾರು ನೋಡಿರೋ ಇಲ್ಲ ಗೊತ್ತಿಲ್ಲ ಕೊಪ್ಪಳದವ್ರಿಗೆ ಗೊತ್ತದು ಅಪ್ಪನವ್ರಂತ ಮಠದಾಗ ಜ್ಯೋತಿಷ್ಯ ಹೇಳ್ಕೊಂಡಿದ್ರಿ ಗವಿ ಮಠದಾಗ ತಾವೆಲ್ಲರೂ ನೆನಪಿನ ಇಟ್ಟು ಚರಿತ್ರೆ ಹೇಳಾಕತ್ತಿಲ್ಲ ನಿಮಗೂ ಬಳಕೆ ಆಗುವ ಒಂದು ಉದಾಹರಣೆಯನ್ನು ಹೇಳ್ತಾ ಇದ್ದೇವೆ ಆ ಅಪ್ಪಿನವರು ತೊಂಬತ್ತಾರು ವರ್ಷ ಬದುಕಿದ್ರು ಇದೇ ಮಟ್ಟದಲ್ಲಿ ಯಾರಿಗಾದ್ರು ಬಂದವರಿಗೆ ಜ್ಯೋತಿಷ್ಯ ಪಂಚಾಂಗ ಹೇಳೋ ಕೆಲಸ ಮಾಡ್ತಿದ್ರು ಅವರಿಗೆ ಎಡಗಡೆ ಹಾರ್ಟ್ ಅಟ್ಯಾಕ್ ಎಡಗಡೆ ಲಕ್ವ ಆಯಿತು ಬಲಗಡೆ ಲಕ್ವ ಆಯಿತು ಏನೂ ಆಗಲಿಲ್ಲ ಮತ್ತು ಅಡ್ಡಾಡಕತ್ತಿದ್ರು ಬ್ರೈನ್ ಹೆಮರೇಜ್ ಆಯಿತು ಒಂದು ಎರಡು ಮೂರು ಸಾರಿ ಮತ್ತು ಅಡ್ಡಾಡಕತ್ತಿದ್ರು ಅವರಿಗೆ ಕ್ಯಾನ್ಸರ್ ಆಯಿತು ಮತ್ತು ಆರಾಮಾಗಿ ಅಡ್ಡಾಡಕತ್ತಿದ್ರು ಒಂದು ನಾಲ್ಕೈದು ಸಾರಿ ಹಾರ್ಟ್ ಅಟ್ಯಾಕ್ ಆಯಿತು ಮತ್ತು ಆರಾಮಾಗಿ ಅಡ್ಡಾಡಕತ್ತಿದ್ರು ನಾ ಅವ್ರ ಮೇಲೆ ಭಾಳ ಇದ್ದೆ ನಾ ಹೋಗಿ ಕೇಳಿದೆ ಒಟ್ಟ ಏನ್ರಿ ನಿಮ್ಮ ಉದ್ದೇಶ ಸಾಯಬಾರ್ದಂತೈತೆನೋ ಅಂತ ಕೇಳಿದ್ವಿ ನಾನು ಅವ್ರನ್ನ ನಾ ಕೇಳಿದ್ದು ನೀವು ಸಾಯಬಾರ್ದಂತೈತೆನೋ ಅಂತ ಕೇಳಿದೆ ಕ್ಯಾನ್ಸರ್ ಆದ್ರೆ ಸಾಯವಿಲ್ಲ ರೀ ಹಾರ್ಟ್ ಅಟ್ಯಾಕ್ ಆದ್ರೆ ಸಹ ಸಾಯವಿಲ್ಲರಿ ಲಕವಾ ಹೊಡೆದ್ರೆ ಸಾಯವಲ್ರಿ ಒಟ್ಟ ಸಹಾಯಕ ತಯಾರೀ ಅನ್ನೋ ಉದ್ದೇಶ ಏನು ಅಂತ ಕೇಳಿದೆ ಇಷ್ಟೆಲ್ಲ ರೋಗಿಗಳು ಬಂದ ಮೇಲೆ ಬದುಕಕ್ಕೆ ಹೆಂಗೆ ಸಾಧ್ಯ ಅಂತ ಅವ್ರನ್ನೊಂದು ಮಾತು ಕೇಳಿದಾಗ ಆ ಅಪ್ಪನವ್ರು ನನಗೊಂದು ಮಾತನ್ನು ಹೇಳಿದರು ಅಜ್ಜವ್ರ ಯಾವುದೇ ರೋಗಗಳು ಬರ್ತಾ ಇರೋದು ಈ ದೇಹಕ್ಕೆ ಬರಾಕತ್ತೇವೋ ಹೊರತಾಗಿ ನಾನು ಮನಸ್ಸಿಗೆ ಬಂದಿಲ್ಲ ಇನ್ನೂ ಒಂದು ರೋಗ ಅಂತ ಒಂದು ಮಾತನ್ನು ಹೇಳಿದ್ರು ಯಾವಾಗ ಮನಸ್ಸಿಗೆ ರೋಗ ಬರ್ತೈತಿ ಅವಾಗ ನಾ ಬದುಕೋದಿಲ್ಲ ದೇಹಕ್ಕೆ ಯಾವ ರೋಗ ಬಂದ್ರು ಕೂಡ ನಾ ಸಾಯೋದಿಲ್ಲ ಅಂದ್ರೆ ನಾವು ತಿಳ್ಕೋಬೇಕು ಜೀವನದಲ್ಲಿ ಉತ್ಸಾಹವನ್ನು ಇಟ್ಟುಕೊಂಡಿದ್ದೇ ಕರೆ ಆದರೆ ವಿಶ್ವಾಸವನ್ನು ಇಟ್ಟುಕೊಂಡಿದ್ದೇ ಕರೆ ಆದರೆ ಯಾವ ರೋಗವನ್ನಾದರೂ ಆದರೂ ಅನ್ನೋದಕ್ಕೆ ಈ ರಾಜ್ಯದೊಳಗೆ ನಾನು ಇಬ್ಬರನ್ನು ಕಂಡಿದ್ದೆ ಒಂದು ಅಪ್ಪಯ್ಯನವರು ಅದನ್ನು ಬಿಟ್ಟರೆ ಬಸವರಾಜ್ ದಿಂಡೂರವರು ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಅಭಿಮಾನ ಅನಿಸುತ್ತೆ ಅಂತಕ್ಕಂತಹ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಈ ರಾಜ್ಯದ ಯಾವುದೇ ದೊಡ್ಡ ವ್ಯಕ್ತಿಗಳ ಚರಿತ್ರೆಯನ್ನು ಓದಿಕೊಂಡಾಗ ಅವರೆಲ್ಲರೂ ಮನಿಮುಖಿಯಾಗಿರಲಿಲ್ಲ ಸಮಾಜಮುಖಿಯಾಗಿದ್ರು ಅನ್ನೋದು ಗೊತ್ತಾಗ್ತದೆ ಈ ಕಾಲದಲ್ಲಿ ಎಲ್ಲರೂ ಇಂಗ್ಲಿಷ್ ಮುಖಿಯಾಗಿದ್ದಾರೆ ಇಂಗ್ಲಿಷ್ನೊಳಗೆ ಮಣಿ ಅಂದ್ರೆ ಏನಂತ ಗೊತ್ತಾಗುತ್ತೆ ನಿಮಗೆಲ್ಲ ಆದರೆ ಸಮಾಜಮುಖಿ ವ್ಯಕ್ತಿಗಳನ್ನು ಹುಡುಕೋದು ಕಷ್ಟ ಅಂತಹ ಕಾಲದಲ್ಲಿ ಸಮಾಜಮುಖಿಯ ಒಂದು ಜೀವನೋತ್ಸಾಹದ ಕಾರ್ಯಕ್ರಮದಲ್ಲಿ ನಾವು ಇವತ್ತಿನ ದಿವಸ ಪಾಲ್ಗೊಂಡಿದ್ದೇವೆ ಅನ್ನುವಂಥದ್ದು ಹೆಮ್ಮೆ ನಮ್ದು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಕೆಲವು ಸಾರಿ ನೊಂದಾಗ ಒಂದಿಷ್ಟು ಒಳ್ಳೆಯ ಮಾತುಗಳನ್ನು ಹೇಳಬೇಕಾಗಿರುವಂಥದ್ದು ಒಳ್ಳೆಯವರ ಹಿರಿಯರ ಕೆಲಸ ಇಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಕುಂತಾರೆ ನನ್ನ ಮೇಲೆ ಬಹಳಷ್ಟು ಕ್ರಿಮಿನಲ್ ಕೇಸ್ಗಳನ್ನು ದಾಖಲು ಮಾಡಿದ್ದು ನನ್ನ ಮೇಲೆ ದಾಖಲು ಮಾಡಿದ್ದು ಅವು ಅಂದಾಜು ಹದಿನೈದು ಕ್ರಿಮಿನಲ್ ಕೇಸುಗಳಿದ್ದವು ಹದಿನೈದು ಕ್ರಿಮಿನಲ್ ಕೇಸುಗಳನ್ನು ನನ್ನ ಮೇಲೆ ದಾಖಲು ಮಾಡಿದಾಗ ಬಸವರಾಜ ಬೊಮ್ಮಾಯಿಯವರು ಸೋಮಣ್ಣ ಬೇವಿನ ಮರದವರಿಗೆ ಆತ್ಮೀಯರು ಮತ್ತು ಬಸವರಾಜ ನಮ್ಮ ಬಸಣ್ಣ ಏಮ ಹೆಡಿ ಹೆಡಿಗೊಂಡ ಬಸವರಾಜ ಹೆಡಿಗೊಂಡ ಸೋಮಣ್ಣ ಬಸವರಾಜ ಅರಬಗೊಂಡ ಸೋಮಣ್ಣ ಬೇವಿನ ಮರದು ಮತ್ತು ಮಲ್ಲಿಕಾರ್ಜುನ ನಾಗರಾಜ್ ಅಂತೇಳಿ ಇವರು ಮೂರು ಮಂದಿ ಇವ್ರಿಗೆ ಭಾಳ ಆತ್ಮೀಯರು ಆ ಮೂರು ಮಂದಿ ತ್ರೂ ಬೊಮ್ಮಾಯಿ ಅವರು ಅಂದ್ರೆ ಒಂದು ಒಳ್ಳೆ ಮಾತು ನಮ್ಮನ್ನು ಹೆಂಗೆ ಬದಲಾವಣೆ ಮಾಡುತ್ತೆ ಆಡಬೇಕು ಒಳ್ಳೆ ಮಾತುಗಳನ್ನು ಅನ್ನೋದಕ್ಕೆ ಹೇಳಾಕತ್ತೀನಿ ಈ ಮಾತನ್ನು ಆ ಮೂರು ಜನರಿಗೆ ಇವ್ರು ಹೇಳಿ ಕಳಿಸಿದ್ರು ನಾನು ಅಜ್ಜವ್ರನ್ನ ನೋಡಬೇಕು ಅವ್ರು ಎಲ್ಲಿ ಆ ಟೈಮ್ನಲ್ಲಿ ಆಯ್ತು ಬಿಡು ಅಂತ ಹೇಳಿ ಒಂದು ಕಡೆ ಕೂಡುನು ಅಂತ ನಿರ್ಣಯ ಮಾಡಿದ್ವಿ ಎಲ್ಲಿ ಕೂಡಿವಿ ಅಂದ್ರೆ ನಾಗರಾಜ್ ಕಡಕೋಳನ್ನ ಅವ್ರ ಮನೆಯೊಳಗೆ ಹಾವೇರಿ ಒಳಗೆ ಕೂಡಿದ್ವಿ ಆ ಕೂಡಿದಂತಹ ಸಂದರ್ಭದಲ್ಲಿ ಬಸವರಾಜ್ ಬೊಮ್ಮಾಯಿಯವರು ಏನು ಹೇಳಿದರು ಅಂತಂದರೆ ಅಜ್ಜವ್ರು ಇಷ್ಟೆಲ್ಲ ಕೇಸುಗಳು ನಿಮ್ಮ ಮೇಲೆ ದಾಖಲಾಗ್ಯವಲ್ಲ ನೀವು ನೊಂದ್ಕೊಳ್ಬೇಕಾದ ಅವಶ್ಯಕತೆ ಇಲ್ಲ ಆದರೂ ಒಂದು ಮಾತನ್ನು ನಾನು ನಿಮಗೆ ಹೇಳಕ್ಕೆ ಬಯಸ್ತೀನಿ ಅಂದರು ಬಹಳ ಮಾತುಗಳನ್ನು ಹೇಳಿದ್ರು ಅವ್ರು ಕಣ್ಣಾಗಿ ನೀರು ಬಂದು ಅವತ್ತು ನಿಮ್ಮ ಮೇಲೆ ಹಾಕಿದ ಕೇಸುಗಳನ್ನು ನೋಡಿ ನನಗೆ ದುಃಖ ಬರ್ತಾ ಇದೆ ಅಂತೇಳಿ ಅವರು ಕಣ್ತುಂಬ ನೀರು ತೊಗೊಂಡು ಬಂದು ಬಹಳ ಹೊತ್ತು ಕಣ್ಣೀರು ಹಾಕಿದರು ನಾನೇ ಕಣ್ಣೀರು ಹಾಕ್ತಾ ಇಲ್ಲ ನೀವು ಹಾಕ್ತಿರ್ಲ ಅಂತ ನಾನಂದೆ ನಂಗೆ ಭಾಳ ನೋವಾಗೈತಿ ಅಂತ ಒಂದು ಮಾತನ್ನು ಹೇಳಿದರು ಅದನ್ನೆಲ್ಲ ಹೇಳ್ಕೊ ಅಂತ ಅವ್ರೊಂದು ಮಾತು ಚಲೋ ಏನು ಹೇಳಿದ್ರು ಅಂದರೆ ನಿಮ್ಮ ಮೇಲೆ ಇಷ್ಟು ಕೇಸ್ಗಳು ಯಾಕೆ ಆಗ್ಯಾವ ಅಂತಂದ್ರೆ ನಿಮ್ಮ ಇತಿಹಾಸ ಸೃಷ್ಟಿ ಆಗ್ತಾ ಇದೆ ಅದಕ್ಕಾಗಿ ಇಷ್ಟು ಕೇಸ್ಗಳು ದಾಖಲಾಗ್ಯಾವ ಅಂತ ಒಂದು ಮಾತನ್ನು ಹೇಳಿದ್ರು ಏನಂದ್ರೆ ಇತಿಹಾಸ ಸೃಷ್ಟಿ ಆಗೈತೆ ಅಂದ್ರೆ ಏನು ಅಂತ ನಾ ಕೇಳಿದೆ ಇತಿಹಾಸ ಸೃಷ್ಟಿ ಅಂದ್ರೆ ಏನು ಅಂತ ಕೇಳಿದ ಕೂಡಲೇ ಅವ್ರು ಹೇಳಿದರು ಯಾವನಾದ್ರೂ ಮುಂದೆ ನಿಮ್ಮ ಚರಿತ್ರೆ ಬರೀಬೇಕಾದ್ರೆ ಏನೇನು ದಾಖಲಾತಿಗಳು ಏನೇನು ಘಟನೆಗಳು ಏನೇನು ಕಾರ್ಯಗಳು ಇವೆಲ್ಲವೂ ಒಬ್ಬ ವ್ಯಕ್ತಿಗೆ ಬೇಕಾಗ್ತಾವ ರಾಮಾಯಣ ಯುದ್ಧ ಆಗಿದ್ದಕ್ಕಾಯಿತು ಮಹಾಭಾರತ ಯುದ್ಧ ಆಗಿದ್ದಕ್ಕಾಯಿತು ಹಂಗೆ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ವಿಚಿತ್ರ ಘಟನೆಗಳು ಬಂದು ಬಂದು ಹೋಗಬೇಕು ಅನ್ನುವಂತಹ ಕೆಲವು ಮಾತುಗಳನ್ನು ಹೇಳಿದರು ಆ ಇಪ್ಪತ್ತೊಂದು ತಿಂಗಳದ ಆ ಒಂದು ಕಾನೂನು ಸಂಘರ್ಷದಲ್ಲಿ ನಾನೇನಾದರೂ ನೆಮ್ಮದಿಯಾಗಿದ್ದರೆ ಬಸವರಾಜ ಬೊಮ್ಮಾಯಿಯವರು ಒಂದು ಮಾತು ಇತಿಹಾಸ ಸೃಷ್ಟಿಯಾಗ್ತಾ ಇದೆ ಇದು ಒಂದು ಮಾತು ಅಂದರೆ ನಾವು ವಿಚಾರ ಮಾಡಬೇಕು ಕೆಲವು ಸಾರೆ ಒಂದು ಒಳ್ಳೆಯ ಮಾತು ಒಬ್ಬ ಮನುಷ್ಯನ ನೂರು ಸಮಸ್ಯೆಗಳನ್ನು ದೂರು ಮಾಡಿ ಅವನಿಗೆ ಜೀವನಕ್ಕೆ ಒಂದು ಉತ್ಸಾಹವನ್ನು ಕೊಡುತ್ತೆ ಅಂತಕ್ಕಂತಹ ಒಂದು ಮಾತು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಳಿಕ್ಕೆ ಖುಷಿ ಅನಿಸುತ್ತೆ ಇನ್ನೊಂದು ಒಂದು ಮಾತು ಎಂಟುಮೂರಿ ವೀರೇಂದ್ರನಾಥ್ ಅವ್ರದ್ದು ಎಂಟು ಮೂರಿ ವೀರೇಂದ್ರನಾಥ್ ಬಹಳ ದೊಡ್ಡ ಚಿಂತಕರು ಅವ್ರು ಏನು ಹೇಳ್ತಾರೆ ಅಂತಂದ್ರೆ ಭಾಳ ಅದ್ಭುತವಾದ ಒಂದು ಮಾತನ್ನು ಹೇಳ್ತಾರೆ ನಿಮ್ಗೆ ಯಾರಾದರೂ ಸೇರ್ತಾ ಇಲ್ಲ ತಿರಸ್ಕರಿಸ್ತಾ ಇದ್ದಾರೆ ಅನ್ನುವಂತಹ ನೋವು ಇದ್ರೆ ಹೇಳೋ ಮಾತು ಏನವ್ರದು ಅಂತಂದರೆ ನಿನ್ನನ್ನು ಎಲ್ಲರೂ ತಿರಸ್ಕರಿಸಲಿ ನಿನ್ನನ್ನು ಎಲ್ಲರೂ ತಿರಸ್ಕರಿಸಲಿ ಅದು ನಿನ್ನ ತಪ್ಪಲ್ಲ ನಿನ್ನನ್ನು ಅರಿಯಲಾರದ ಅವರ ಅಜ್ಞಾನ ಅಂತ ಎಂಡಮೂರಿ ವೀರೇಂದ್ರನಾಥ್ ಹೇಳ್ತಾ ತಮಗೆ ನಾನು ಹೇಳೋದು ಇಷ್ಟೇ ಹೇಳೋದಿಷ್ಟೇ ಅವರ ಅಭಿನಂದನಾ ಸಮಾರಂಭದಲ್ಲಿ ನಿಮ್ಮನ್ನು ಯಾರಾದರೂ ನೋಯಿಸ್ತಾ ಇದ್ದಾರಂತಂದರೆ ನಿಮ್ಮ ಬಗ್ಗೆ ಅವರಿಗೆ ಗೊತ್ತಿಲ್ಲ ಅಂತ ಹೇಳಿ ನೀವು ತಿಳ್ಕೊಂಡು ಬಿಟ್ಟರೆ ಬಹಳ ಖುಷಿಯಾಗಿರ್ತೀರಿ ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೆ ಹೇಳಲಿಕ್ಕೆ ಬಹಳ ಖುಷಿ ಅನಿಸುತ್ತೆ ನಮ್ಮ ಬಸವರಾಜ್ ಅವರ ಶ್ರೀಮತಿ ಅವ್ರನ್ನ ಕರೆದಿವಿ ನಾವಿಲ್ಲಿ ಬರ್ರಿ ಅವ್ರ ಮಕ್ಳು ಕುಂದ್ರು ಬರ್ರಿ ಅಂತ ಕರೆದ್ವಿ ಯಾಕೋ ಅವ್ರು ಇಲ್ಲಿ ಬಿಡ್ರಿ ಅವ್ರೊಬ್ಬರೇ ಕರ್ಕೊಂಬರ್ತೀರಿ ಕರ್ಕೊಂಬರ್ರಿ ನಂಗೆ ಭಾಳ ಖುಷಿ ಆಗಿ ಬಾರ್ ಮಲ್ಲಿ ಒಂದು ನಿಮಿಷ ಅಗಾನಿ ಸುಟ್ಟು ನಾವು ಸೊನ್ನೆ ಮಾಡಾಕತ್ತಿದ್ವಿ ಕಳಿಸಿದ್ವಿ ಇಷ್ಟ ಅವ್ರ ಮದ್ವೆ ನಾವು ಹೋಗಿದ್ದಿಲ್ಲ ಅವ್ರು ಎಡಕ ಬಲಕ ಅಥವಾ ಬಲಕ ಎಡ್ಕ ಕುಂತಿದ್ ನಾವು ನೋಡಿದ್ದಿಲ್ಲ ಈಗ ಅವ್ರು ಕುಂದಿರ್ಲಿ ಈಜು ಸೋಮಣ್ಣ ಸಂಪೂರ್ಣ ಆಶೀರ್ವಾದ ಮಾಡಿ ನೂರಾರು ವರ್ಷಗಳ ಕಾಲ ಬಾಳೆ ಬದುಕಲಿ ಅಂತ ಹೇಳಿ ಅವ್ರು ಕಂಡಾರ ಆದ್ರೆ ಶ್ರೀಮತಿ ದಿಂಡೂರವ್ರು ನಮಗೆ ಒಟ್ಟ ಕಂಡಿಲ್ಲ ಇಬ್ಬರಿಗೂ ಆರಾಮಿದ್ದಿಲ್ಲ ಇಬ್ಬರು ಆರಾಮಾಗಿ ಬಂದಿದ್ದಾರೆ ಪರಮಾತ್ಮ ಅವ್ರಿಗೆ ಒಂದು ನೂರು ವರ್ಷ ಆಯುಷ್ಯವನ್ನು ಕೊಡ್ಲಿ ಅವ್ರು ಗಟ್ಟಿಯಾಗಿರ್ಲಿ ಅನ್ನುವಂತಹ ಪ್ರಾರ್ಥನೆಯನ್ನ ಮಾಡೋರು ಯಾಕೆ ಅಂತಂದ್ರೆ ಸಂಸಾರಿಗಳು ಯಾವಾಗಲೂ ಹೆಂಡತಿಯನ್ನು ಮಗಲು ಕರ್ಕೊಂಡು ಕುಂದರ್ಸ್ಕೋಬೇಕು ನೀವು ಯಾರಾದರೂ ಯಾರಾದ್ರೂ ಗಣ್ಮಕ್ಳದಿರಲ್ಲ ನಿಮ್ದು ಏನಾದರೂ ಕಾರ್ಯಕ್ರಮ ಮಾಡುವಾಗ ನಿಮ್ಮ ಹೆಂಡತಿ ಮಕ್ಕಳು ಕರ್ಕೊಂಡು ಬಂದಿರಲಿಲ್ಲ ಅಂದ್ರೆ ಅರ್ಥ ಆಗಿರಿ ಅಂತ ಪೂರ್ಣ ಆಗಿಲ್ಲ ದಿಂಡೂರವ್ರನ್ನ ಬಹಳ ಮುಂದೆ ಇಡೀ ರಾಜ್ಯನ ನೋಡಿದೆ ಅವರು ಶ್ರೀಮತಿ ಅವ್ರನ್ನ ನೋಡಿಲ್ಲ ಅವ್ರು ನೋಡಿದಾಗ ನನಗನಿಸಿದ್ವಿ ಗಂಡ ಹೆಂಡತಿ ಸಂಸಾರಿಗಳು ಹೆಂಗಿರ್ಬೇಕು ಅನ್ನೋದಕ್ಕೆ ನನ್ನ ಒಂದು ಉದಾಹರಣೆ ಇದೆ ಅದು ಯಾವುದು ಅಂತಂದ್ರೆ ನಾವೆಲ್ಲರೂ ಗಾಡಿಗಳನ್ನು ಹಚ್ಚಿಕೊಂಡು ಬಂದಿದ್ದೀವಲ್ಲ ಆ ಗಾಡಿ ಹಚ್ಚಿಕೊಂಡು ಬಂದಿದ್ದೀವಲ್ಲ ಅದಕ್ಕೆ ಏನಿರ್ತದೆ ಗಾಲಿ ಇರ್ತೈತಿ ಗಾಳಿಯೊಳಗೆ ಏನೇನಿರ್ತೈತಿ ಒಂದು ಟೈರ್ ಇರ್ತೈತಿ ಟಯರ್ ಒಳಗೆ ಒಂದು ಟೂಬ್ ಇರ್ತೈತಿ ಟ್ಯೂಬಿನೊಳಗೆ ಗಾಳಿ ಇರ್ತೈತಿ ಇವು ಮೂರು ಟಯರು ಟ್ಯೂಬು ಮತ್ತು ಗಾಳಿ ಗಂಡ ಅಂದರೆ ಟಯರ್ ಹೆಂಡತಿ ಅಂದರೆ ಟೂಬ್ ಇವು ಎರಡು ಬಹಳ ಮುಖ್ಯನೇ ಇವರೊಂದು ಏನು ಹೇಳಾಕೈತೆ ಅದಕ್ಕೆ ಉತ್ತರ ಕೊಡ್ತೀನಿ ನಾನು ಏನು ಅಂತಂದ್ರೆ ಟ್ಯೂಬು ಮತ್ತು ಟೈರ್ ಅಂತ ಶ್ರೀಮತಿ ದಿಂಡೂರ್ ಅವ್ರು ಹೇಳಕತ್ತಾರೆ ಈಗ ಟೂಬ್ಲೆಸ್ ಅಂತ ಅಂದ್ರೆ ಅವರು ಆದ್ರೆ ಗಂಡ ಅಂದ್ರೆ ಟಯರ್ ಹೆಂಡತಿ ಅಂದ್ರೆ ಟ್ಯೂಬು ಗಂಡ ಹೊರಗ ಇರಬೇಕು ಹೆಂಡತಿ ಒಳಗ ಇರಬೇಕು ಟ್ಯೂಬು ಹೊರಗೆ ಹಣಿಕೆ ಹಾಕ್ಬಾರ್ದು ಟೈರು ಒಳಗೆ ಹಣಿಕೆ ಹಾಕ್ಬಾರ್ದು ಟೈರ್ ಒಳಗ ಹನಿಕೆ ಹಾಕಿದ್ರು ಗಾಡಿ ಹೋಗಂಗಿಲ್ಲ ಟೂಬ್ ಹೊರಗೆ ಹನಿಕೆ ಹಾಕಿದ್ರು ಗಾಡಿ ಓಡಂಗಿಲ್ಲ ಸಂಸಾರದ ಗಾಡಿ ಓಡಬೇಕಾಗಿತ್ತಂದ್ರೆ ಅದು ಇರಬೇಕು ಇದು ಹೊರಗೆ ಇರಬೇಕು ಆದ್ರೆ ಟೈರ್ನೊಳಗೆ ಟೂಬ್ ಇರಬೇಕು ಟೂಬ್ನೊಳಗೆ ಏನಿರಬೇಕು ಗಾಳಿ ಇರಬೇಕು ಅಂದ್ರೆ ನೀವು ಗಂಡ್ಮಕ್ಳು ಸ್ವಲ್ಪ ಟೈರ್ನೊಳಗೆ ಟೂಬ್ ಐತಲ್ಲ ಅಲ್ಲ ಅನ್ನುವಂಥದ್ದು ಗೊತ್ತಿಲ್ಲ ಟೂಬ್ ಯಾಕೆ ಒಂದಿಟ್ಟು ವಾರಕ್ಕೊಮ್ಮೆ ಹವಾ ಚೆಕ್ ಮಾಡ್ಕೋ ಅಂತಾನೆ ಇರಬೇಕು ನಾ ಇಲ್ಲಿ ಎಲ್ಲೋ ಒಯ್ದು ಹೇಳ್ಬೇಕಂತ ಮಾಡಿದ್ದೆ ಆ ಟೈರು ಈ ಟ್ಯೂಬು ಎರಡು ಸೇರಿ ಬಹಳ ಚಂದ ಬಾಳೆ ಮಾಡ್ಯಾವು ಅಂತ ನಾ ಹೇಳಿದ್ರು ಇವ್ರು ಟ್ಯೂಬ್ಲೆಸ್ ಟೈರ್ ಹೇಳಿದ್ರು ಟ್ಯೂಬ್ಲೆಸ್ ಟೈರ್ ಯಾರಪ್ಪ ಅಂತಂದ್ರೆ ನಾವೇನು ಕೊಪ್ಪಳದವರು ವಚನಾನಂದರು ನಾವು ತುಂಬ ನಾವು ಟ್ಯೂಬ್ಲೆಸ್ ಟೈರ್ ಹೊರತಾಗಿ ಬೇರೆ ಸ್ವಾಮಿಗಳು ಇರದೇವಲ್ಲ ನಾವು ಟೂಗ್ಲೆಸ್ತಾ ಇರಿದ್ದಾಗ ಇದ್ದಂಗೆ ಇದ್ದಾಗ ಟೂಗ್ಲೆಸ್ ಬರುವ ಅಂತೂ ಒಟ್ಟಾರೆ ಅವರು ನೋಡಿ ನನಗೆ ಬಹಳ ಆನಂದ ಅನಿಸ್ತು ಖುಷಿ ಅನಿಸ್ತು ಇನ್ನೊಂದು ಹೇಳಿ ಮುಗಿಸ್ಬಿಡ್ತೇನೆ ಬಹಳ ಜನ ಮಾತಾಡೋರು ಇದ್ದ ಬಹಳ ಹೊತ್ತು ಮಾತಾಡಬಾರದ ಪ್ರಜ್ಞೆ ನನಗಿದೆ ನಮ್ಮ ಹಾವೇರಿ ತಾಲೂಕಿನಲ್ಲಿ ಚಿಕ್ಕದಾಗಿರ್ತಕ್ಕಂತ ಒಂದು ಗ್ರಾಮ ಕೆರೆಕೊಪ್ಪ ಅಂತ ಅಲ್ಲಿ ಒಂದು ಮನೆಗೆ ಹೋಗಿದ್ದೆ ರೈತರ ಮನೆಗೆ ನಾನು ಗಂಡನಿಗೆ ತೊಂಬತ್ತಾರು ವರ್ಷ ಹೆಂಡತಿಗೆ ತೊಂಬತ್ತು ವರ್ಷ ನಾವು ಹೋದ ಕೂಡಲೇ ಹಳ್ಳಿ ಒಳಗಿನ ಹಿರಿಯರೆಲ್ಲರೂ ಬಂದು ಕುಂತಿದ್ರು ಸಹಜವಾಗಿ ಚಹಾ ತಂದ ಹಾಗೆ ಚಹಾ ತೆಗೆದುಕೊಂಡು ಬಂದರು ಆ ಚಹಾ ತೆಗೆದುಕೊಂಡು ಬಂದಂತಹ ವ್ಯಕ್ತಿ ಕಡೆಯಿಂದ ಆ ಹೆಣ್ಮಗಳೇನು ಏನು ಮಾಡಿದ್ಲು ಅಂದರೆ ತೊಂಬತ್ತು ವರ್ಷದ ಅಜ್ಜಿ ತನ್ನ ಚಹಾ ಇಸ್ಕೊಂಡುದ್ರ ಜೊತೆಗೆ ಗಂಡಗೆ ಚಹಾ ಕೊಡೋಕೆ ಹೋದ್ರೆ ಅವ್ನು ಕೊಡಬೇಡ ನನ್ನ ಕೈ ಕೊಡುಲ್ಲ ಅದನ್ನ ಇಸ್ಕೊಂಡ್ಳು ಇಲ್ಲ ನೀವು ಬೇಕಂದ್ರೆ ಎರಡು ತಗೋ ಅವಾಗ ಒಂದು ಕೊಡು ಅಂತ ನಾ ಅಂದೆ ನಿಮಗೆ ಗೊತ್ತಿಲ್ಲ ಸುಮ್ಮ ಅದು ಯಾಕಂದ್ರೆ ನಾವು ಟೈರ್ ಅನ್ನೋದು ನಂಗೆ ಅವತ್ತ ಗೊತ್ತಾಯ್ತು ಮುಂದ ಆ ಅಜ್ಜಿ ಏನ್ ಮಾಡಿದ್ರು ಅಂದ್ರೆ ತನ್ನ ಚಹಾನ ಅಲ್ಲಿಟ್ಟು ಗಂಡಗೆ ಕೊಟ್ಟ ಚಹಾನ ಊದಿ ಗಂಡಗೆ ಕುಡಿಸಿದ್ಲು ಅವ ಪರಿಪೂರ್ಣ ಚಹಾ ಕುಡಿದ ನಂತರದಲ್ಲಿ ತನ್ನ ಚಹಾ ಕುಡಿದ್ಲು ಅವನ ಚಹಾನ ಯಾಕೆ ಇಸ್ಕೊಂಡೆ ಅಂದ್ರೆ ಅವನ ಕೈ ನಡ್ಕ್ತವ ಮೈಮೇಲೆ ಚೆಲ್ಕೊಂಡಾನ ಹೇಳಿ ನಾನೇ ಚಹಾ ಕುಡಿಸಿದೆ ಅಂತ ಆ ಹೆಣ್ಮಗಳು ಹೇಳಿದ್ರು ಎಷ್ಟನೇ ವಯಸ್ಸು ನೀವು ತಾಳಿ ಕಟ್ಟೋಕ್ಕಿಂತ ಮೊದಲು ಕುಡಿಸ್ತೀರಿ ಮುಂದಿನ ನೀವೇ ನೆನಪು ಮಾಡ್ಕೊಳ್ರಿ ಬಸವರಾಜ್ ಅವ್ರಿಗೆ ನಾನು ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಒಂದೇನಾದರೂ ಆ ಭಗವಂತನ ಕಡೆಯಿಂದ ಸಾಧ್ಯ ಇದ್ದರೆ ನಂದೊಂದಿಷ್ಟು ಆಯುಷ್ಯವನ್ನು ಅವ್ರಿಗೆ ಕೊಡಲಿಪ್ಪ ಅನ್ನುವಂಥ ಒಂದು ಹಾರೈಕೆಯನ್ನು ರೀತಿಯಲ್ಲಿ ಹಾರೈಸಲಿಕ್ಕೆ ಬಯಸ್ತೇನೆ ಅಂತಕ್ಕಂಥದ್ದು ಪ್ರಾಣೇಶಂತಹ ದೊಡ್ಡ ಹಾಸ್ಯ ಕಲಾವಿದರನ್ನು ಇಟ್ಟುಕೊಂಡು ನಾವೆಲ್ಲ ಸಮಯವನ್ನು ತಗೊಳ್ತಾ ಇದ್ದೀವಿ ಬಹುಶಃ ನನಗನ್ಸುತ್ತೆ ಪ್ರಾಣೇಶಿಗೆ ಸಿಗೋ ಸಮಯ ನಾವೆಲ್ಲರೂ ಮುಗಿದ ಮೇಲೆ ಸಿಗ್ತಿದ್ದಂಗೆ ಕಾಣ್ತೈತಿ ಅಂತ ನನಗನ್ಸುತ್ತೆ ಯಾಕಂತಂದ್ರೆ ಈ ಸಭಾದ ಪ್ರಾಣ ಅವರು ಒಂದು ವೇಳೆ ಅವ್ರನ್ನ ಮೊದಲು ನಿಲ್ಲಿಸಿಬಿಟ್ರೆ ಪ್ರಾಣ ಹೋದಂಗೆ ಆಗಿಬಿಡ್ತೈತಿ ಅವ್ರು ಹೇಳ್ತಾರೆ ನಮ್ಮ ಹೊಡ್ಕೈತಿ ಎಲ್ಲ ಹುಡುಗಿ ಬಹಳ ಅದ್ಭುತ ವ್ಯಕ್ತಿಗಳು ವೇದಿಕೆ ಮೇಲಿದ್ದಾರೆ ಬಹುಶಃ ಜೀವನೋತ್ಸಾಹ ಅಂತಕ್ಕಂಥ ಒಂದು ಗ್ರಂಥದ ಬಿಡುಗಡೆ ಎಷ್ಟು ಜನ ದೊಡ್ಡ ದೊಡ್ಡ ವ್ಯಕ್ತಿಗಳು ವೇದಿಕೆ ಮೇಲೆ ಕುಂತಾರೆ ನೋಡೋರು ಒಂದೊಂದು ಇತಿಹಾಸ ಒಂದೊಂದು ಪುಸ್ತಕ ಆಗುತ್ತೆ ಅಂತಹ ಪುಣ್ಯಾತ್ಮರೆಲ್ಲರೂ ವೇದಿಕೆ ಮೇಲೆ ಕುಂತಾರೆ ಅವರೆಲ್ಲರ ಮಾತುಗಳನ್ನು ತಾವು ಶಾಂತವಾಗಿ ಕುತ್ಕೊಂಡು ಕೇಳ್ರಿ ಪಟ್ಟುಂಬ ಊಟ ಮಾಡ್ರಿ ಕಣ್ತುಂಬ ಈ ಕಾರ್ಯಕ್ರಮವನ್ನು ನೋಡ್ರಿ ಕಿವಿ ತುಂಬ ವಿಚಾರಗಳನ್ನು ಕೇಳ್ರಿ ಮನಸ್ತುಂಬ ದಿಟ್ಟೂರವ್ರಿಗೆ ಹಾರೈಸ್ರಿ ಅವ್ರಿಗೆ ಒಳ್ಳೇದಾಗ್ಲಿ ಅಂತೇಳಿ ಹರಿಸಿ ನೀವು ಹರಸ್ತೀರಿ ನಾನು ಹರಸ್ತೇನೆ ನನ್ನ ಮಾತುಗಳನ್ನು